ವಾರ್ತೆಯ ಮುಖ್ಯಾಂಶಗಳು. ಜಗತ್ತಿಗೆ ಪುಷ್ಪಕ ವಿಮಾನ ನೀಡಿದ ಕೀರ್ತಿ ವಿಶ್ವಕರ್ಮ ಸಮಾಜಕ್ಕೆ ಸಲ್ಲುತ್ತದೆ: ಶಾಸಕ ಭೀಮಣ್ಣ ನಾಯ್ಕ. ಜಿಲ್ಲಾ ಮಟ್ಟದ ವಿಶ್ವಕರ್ಮ ಜಯಂತಿ ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದ ಸಚಿವ ಮಂಕಾಳ್ ವೈದ್ಯ. ಪ್ರಧಾನಮಂತ್ರಿ ಮೋದಿಯವರ ಹುಟ್ಟುಹಬ್ಬದ ನಿಮಿತ್ತ ಗಿಡ ನೆಡುವ ಕಾರ್ಯಕ್ರಮ ಮತ್ತು ರಕ್ತದಾನ ಶಿಬಿರ ಯಶಸ್ವಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಜನ್ಮದಿನದ ನಿಮಿತ್ತ ರಕ್ತದಾನ ಮಾಡಿದ ರಾಜ್ಯ ಬಿಜೆಪಿ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ್. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಜನ್ಮದಿನದ ನಿಮಿತ್ತ ರಕ್ತದಾನ ಮಾಡಿದ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. ಚಿತ್ತಾಕುಲಾ ಪೊಲೀಸರ ಮಿಂಚಿನ ಕಾರ್ಯಾಚರಣೆಯಿಂದ ಮನೆಗಳ್ಳತನ ಆರೋಪಿ ಬಂಧನ. ಸ್ವಚ್ಛತಾ ಹೀ ಸೇವಾ ಕಾರ್ಯಕ್ರಮ ಉದ್ಘಾಟಿಸಿದ ಶಾಸಕ ಭೀಮಣ್ಣ ನಾಯ್ಕ. ಯಡಳ್ಳಿ ಸೊಸೈಟಿ 42.21 ಲಕ್ಷ ರೂಪಾಯಿ ಲಾಭ: ಬೆಳ್ಳೇಕೇರಿ. ಡಾ. ರಶ್ಮಿ ಹೆಗಡೆ ಭಾರತೀಯ ಸೇನೆಯಲ್ಲಿ ಕ್ಯಾಪ್ಟನ್ ಆಗಿ ಆಯ್ಕೆ. ಸೆಪ್ಟೆಂಬರ್ 17ರಂದು ನಗರದ ತಾಲೂಕು ಆಡಳಿತ ಸೌಧ ಸಭಾಭವನದಲ್ಲಿ ತಾಲೂಕು ಆಡಳಿತ, ನಗರಸಭೆ, ತಾಲೂಕು ಪಂಚಾಯತ್ ಹಾಗೂ ವಿಶ್ವಕರ್ಮ ಸಮಾಜ ಬಾಂಧವರು ಶಿರಸಿಯವರ ಸಂಯುಕ್ತಾಶ್ರಯದಲ್ಲಿ ವಿಶ್ವಕರ್ಮ ಜಯಂತಿಯನ್ನ ಏರ್ಪಡಿಸಲಾಗಿತ್ತು. ಈ ವಿಶ್ವಕರ್ಮ ಜಯಂತಿಯನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಭೀಮಣ್ಣ ನಾಯ್ಕ ಅವರು, ಅಂದಿನ ಕಾಲದಲ್ಲಿ ಪುಷ್ಪಕ ವಿಮಾನ ತಯಾರು ಮಾಡಿ ವಿಶ್ವಕ್ಕೆ ನೀಡಿದ ಕೀರ್ತಿ ವಿಶ್ವಕರ್ಮ ಸಮಾಜಕ್ಕೆ ಸಲ್ಲುತ್ತದೆ. ವಿಶ್ವಕರ್ಮದ ಕರಕುಶಲ ಕೌಶಲ್ಯ ಮತ್ತು ಸೂಕ್ಷ್ಮ ಕೆತ್ತನೆಗಳು ಜಗತ್ತಿನಲ್ಲಿ ಇಂದಿಗೂ ರಾರಾಜಿಸುತ್ತಿವೆ. ಹುಟ್ಟಿನಿಂದ ಹಿಡಿದು ಸಾಯುವ ತನಕ ಅವರ ಸಹಾಯ ಬೇಕೇ ಬೇಕು ಎಂದು ಹೇಳಿದರು. ಅಲ್ಲದೆ ಮುಖ್ಯವಾಗಿ ಶಿರಸಿಯಲ್ಲಿ ವಿಶ್ವಕರ್ಮದ ಸಮಾಜದವರಿಗೆ ಒಂದು ಸಮುದಾಯ ಭವನವಿಲ್ಲ ಎಂಬ ಕೊರಗು ಇದೆ. ಆ ಸಮುದಾಯ ಭವನಕ್ಕೆ ಬೇಕಾದ ಸ್ಥಳವನ್ನು ಸಮಾಜದ ಬಾಂಧವರು ಗುರುತಿಸಿಕೊಟ್ಟರೆ ಆ ಕಟ್ಟಡಕ್ಕೆ ಬೇಕಾದ 10ರಿಂದ 20 ಲಕ್ಷದವರೆಗೆ ಅನುದಾನ ನೀಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ, ಗೀತಾ ಶೆಟ್ಟಿ, ಸುಮಾ ಉಗ್ರಾಣ್ಕರ್, ತಹಶೀಲ್ದಾರ್ ಪಟ್ಟರಾಜಗೌಡ, ತಾಲೂಕು ಪಂಚಾಯತ್ ಇಒ ಚನ್ನಬಸಪ್ಪ ಹಾವಣಗಿ, ಸಂಜೀವ ಪೋತದಾರ್, ವಿಶ್ವಕರ್ಮದ ಅಧ್ಯಕ್ಷ ವಿಶ್ವನಾಥ ಆಚಾರಿ, ಮಾಲಿನ ಆಚಾರಿ, ಗಿರೀಶ್ ಆಚಾರಿ ಮತ್ತು ಸಮಾಜದ ಬಾಂಧವರು ಹಾಜರಿದ್ದರು.
ವಿಶ್ವಕ್ಕೆ ಒಂದು ಮಾಡೆಲ್ ಅನ್ನು ಕೊಟ್ಟಿರ್ತಕ್ಕಂಥ, ವಿಶ್ವದ ಮೊದಲನೆಯ ಇಂಜಿನಿಯರ್ಗಳಾಗಿ ಬರೀ ನಮ್ಮ ತಾಲೂಕಲ್ಲ, ಜಿಲ್ಲೆ ಅಲ್ಲ, ರಾಜ್ಯ, ರಾಷ್ಟ್ರ ಅಲ್ಲ, ಇಡೀ ವಿಶ್ವವನ್ನೇ ಅಷ್ಟು ಸುಂದರವಾಗಿ ಮಾಡಿರ್ತಕ್ಕಂಥ ಅಂದಿನ ದೇವಾನು ದೇವತೆಗಳನ್ನ, ಗುಡಿ ಗುಂಡಾರಗಳನ್ನ, ಅರಮನೆಗಳನ್ನ ಅಲ್ಲಿಂದ ಇಲ್ಲಿಯವರೆಗೂ ಕೂಡ ನಾವು ನೋಡ್ತಕ್ಕಂಥ ಎಲ್ಲ ಹಂತದಲ್ಲಿ ಕೂಡ ಅವರ ನೆನಪುಗಳನ್ನ ಮತ್ತು ಅವರ ಕೊಟ್ಟಿರ್ತಕ್ಕಂಥ ಕೊಡುಗೆ ಬಹಳ ಅಪಾರವಾಗಿರುವಂಥ. ಇವತ್ತು ಅನೇಕ ವಿಚಾರಗಳಲ್ಲಿ ಅವರನ್ನ ನಾನು ಸ್ಮರಿಸ್ತೇನೆ. ನಮ್ಮ ಅಧ್ಯಕ್ಷರು ಮಾತ್ರ ಹೇಳಿದರು, ಹುಟ್ಟುವಾಗ, ಮಗು ಹುಟ್ಟುವಾಗ ಅವರ ಕೊಡುಗೆ ಏನು, ನಂತರದಲ್ಲಿ ಕೊನೆಯ ಪಯಣದಲ್ಲಿ ಕೂಡ ಅವರ ಕೊಡುಗೆ ಏನು ಅನ್ನೋದನ್ನ ಸಂಕ್ಷಿಪ್ತವಾಗಿ ಅವರ ಮಾತನ್ನು ಕೂಡ ನಾವು ಕೇಳ್ಕೊಂಡಿರ್ತಾರೆ. ಈ ಒಂದು ಸೃಷ್ಟಿ ದೇವತೆಯ ಅಮೂರ್ತ ರೂಪವನ್ನ, ಕುಶಲ ಕರ್ಮಿಗಳು ಹಾಗೂ ಬ್ರಹ್ಮಾಂಡವನ್ನ ಪ್ರಧಾನ ಶಿಲ್ಪಿ ಎಂದು ನಾವೆಲ್ಲರೂ ಕೂಡ ಈ ಭೂಮಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮಹಾನ್ ಮಾನವ ಜೀವ ನೆನಪನ್ನು ಮಾಡ್ಕೊಳ್ತಕ್ಕಂಥ ಅಂತ ಒಂದು ಕಾಯಕವನ್ನ ಅಂದಿನಿಂದ ಇಂದಿನವರೆಗೂ ಮಾಡ್ಕೊಂಡು ಬಂದಿರ್ತಕ್ಕಂಥ ತಮ್ಮನ್ನ ಎಷ್ಟು ಸ್ಮರಿಸಿದ್ರು ಅದು ಸಾಲ. ಈ ವಿಶ್ವಕರ್ಮ ಜಯಂತಿಯ ಕನ್ಯಾ ಸಂಕ್ರಾಂತಿ ಅಂತ ನಾವು ಅಂದ್ರೆ ಇದು ಸೆಪ್ಟೆಂಬರ್ 17ರಂದು ನಾವೆಲ್ಲರೂ ಕೂಡ ಬಹಳ ಭಕ್ತಿಯಿಂದ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ವಿಶ್ವಕರ್ಮ ಒಕ್ಕೂಟ ಉತ್ತರ ಕನ್ನಡ ಇವರ ಸಹಯೋಗದೊಂದಿಗೆ ಜಿಲ್ಲಾ ಮಟ್ಟದ ವಿಶ್ವಕರ್ಮ ಜಯಂತಿ ದಿನಾಂಕ ಸೆಪ್ಟೆಂಬರ್ 17, 2025ರಂದು ಹೊನ್ನಾವರ ತಾಲೂಕಿನ ಕೆಳಗನೀರು ಒಕ್ಕಲಿಗರ ಸಭಾಭವನದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಗುಣವಂತೆ ಶ್ರೀ ಶಂಭುಲಿಂಗೇಶ್ವರ ದೇವಾಲಯದ ದ್ವಾರದ ಮುಖಾಂತರ ವಿಶ್ವಕರ್ಮ ಪರಬ್ರಹ್ಮರ ಸ್ತಬ್ಧಚಿತ್ರ ಮೆರವಣಿಗೆಯ ಮೂಲಕ ಸಭಾಭವನ ತಲುಪಿದ್ದು, ವಿಶ್ವಕರ್ಮ ಪೂಜೆ ನೆರವೇರಿಸಿ ಪುಷ್ಪನಮನ ಸಲ್ಲಿಸಲಾಯಿತು. ಕಾರ್ಯಕ್ರಮವನ್ನು ಮಾನ್ಯ ಸಚಿವರು ಶ್ರೀ ಮಂಕಾಳ್ ಎಸ್ ವೈದ್ಯ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡುತ್ತಾ, ವಿಶ್ವಕರ್ಮ ಸಮಾಜ ಶ್ರೇಷ್ಠವಾದದ್ದು. ವಿಶ್ವಕರ್ಮರಿಲ್ಲದೆ ಯಾವ ಕಾಯಕವೂ ಪೂರ್ಣವಾಗುವುದಿಲ್ಲ. ತಮ್ಮ ಕೌಶಲ್ಯ ಶ್ರೇಷ್ಠತೆಯಿಂದ ಪ್ರಸಿದ್ಧರಾಗಿರುವ ಈ ಸಮಾಜ ಪ್ರೀತಿ, ಕಾಳಜಿ ಮತ್ತು ಅನ್ಯೋನ್ಯತೆಯಿಂದ ಬದುಕುತ್ತಿದೆ. ಸರ್ಕಾರದಿಂದ ಸಿಗುವ ಎಲ್ಲಾ ಸೌಲಭ್ಯಗಳನ್ನು ಒದಗಿಸುವಲ್ಲಿ ನಾವು ಸದಾ ಸಿದ್ಧರಾಗಿದ್ದೇವೆ. ಹೊನ್ನಾವರ ತಾಲೂಕಿನ ಮಂಕಿ ಗ್ರಾಮದಲ್ಲಿ ಸಮಾಜದ ಸಮುದಾಯ ಭವನಕ್ಕಾಗಿ ಭೂಮಿ ಅನುದಾನ ಬಿಡುಗಡೆಗೆ ಸಿದ್ಧತೆ ನಡೆಯುತ್ತಿದೆ ಎಂದು ಹೇಳಿದರು.
ಪ್ರಾಸ್ತಾವಿಕ ನುಡಿಗಳನ್ನು ಮಾನ್ಯ ತಹಶೀಲ್ದಾರರಾದ ಪ್ರಶಾಂತ್ ಎಸ್ ಕರಾಂಡೆ ಅವರು ಸಲ್ಲಿಸಿದರು. ಸಾಧಕರ ಸನ್ಮಾನ. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಸಮಾಜದ ಸಾಧಕರಾದ ಶ್ರೀ ಕೃಷ್ಣ ಆಚಾರ್ಯ ಹೊನ್ನಾವರ, ಶ್ರೀ ರಾಘವೇಂದ್ರ ಆಚಾರ್ಯ ಮುರುಡೇಶ್ವರ, ಶ್ರೀ ಸೀತಾರಾಮ್ ಆಚಾರ್ಯ ಕೊರ್ಲಕಟ್ಟ ಶಿರಸಿ, KADAMBA NEWS 1st ಮುಖ್ಯಸ್ಥರು ಶ್ರೀ ರಾಮಕೃಷ್ಣ ಆಚಾರ್ಯ ಮಾಳ್ಕೋಡ್, ಶ್ರೀ ಶಂಕರ ಆಚಾರ್ಯ ಬಳಕೂರು, ಶ್ರೀ ಗಂಗಾಧರ ಆಚಾರ್ಯ ದೇವರಗದ್ದೆ, ಶ್ರೀ ವಾಸು ಕಾಳಪ್ಪ ಆಚಾರ್ಯ ಸಾಲೆಬೈಲು, ಶ್ರೀ ಪ್ರಶಾಂತ್ ಆಚಾರ್ಯ ಗುಣವಂತೆ, ಕುಮಾರಿ ಸಂಗೀತಾ ಆಚಾರ್ಯ ವೆಂಕಟಾಪುರ ಭಟ್ಕಳ ಇವರನ್ನು ಸನ್ಮಾನಿಸಲಾಯಿತು. ಉಪನ್ಯಾಸ ಮತ್ತು ನಿರೂಪಣೆ. ಉಪನ್ಯಾಸ ಕಾರ್ಯಕ್ರಮವನ್ನು ಶ್ರೀ ಆನಂದ ಜಿ ಆಚಾರ್ಯ ಇವರು ನೆರವೇರಿಸಿದರು. ಕಾರ್ಯಕ್ರಮವನ್ನು ಶ್ರೀ ಸುಧೀಶ್ ನಾಯ್ಕ್ ನಿರೂಪಿಸಿದರು. ಸಾಂಸ್ಕೃತಿಕ ಕಾರ್ಯಕ್ರಮ, ಚಿತ್ರಕಲಾ ಪ್ರದರ್ಶನ ಕೂಡ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆ ಜಿಲ್ಲಾ ಅಧ್ಯಕ್ಷ ಸತೀಶ್ ನಾಯ್ಕ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕಿ ಶ್ರೀಮತಿ ಮಂಗಲಾ ನಾಯ್ಕ್, ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕಿ ಪ್ರಶಸ್ತಿ ಪಡೆದ ಶ್ರೀಮತಿ ಸುಧಾ ಸೀತಾರಾಮ್ ಆಚಾರ್ಯ, ಕೆಳಗನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಚಿತ್ರಾಕ್ಷಿಗೌಡ, ಒಕ್ಕೂಟ ಅಧ್ಯಕ್ಷರಾದ ಗೋಪಾಲ್ ಆಚಾರ್ಯ, ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಶ್ರೀ ಅಣ್ಣಪ್ಪ ನಾಯ್ಕ್, ಗುಡಿಗದ್ದೆ ಶ್ರೀ ವಿಶ್ವಕರ್ಮ ಪರಬ್ರಹ್ಮ ದೇವಸ್ಥಾನದ ಶ್ರೀ ಗಂಗಾಧರ ಮಂಜುನಾಥ ಆಚಾರ್ಯ, ವಿಶ್ವಕರ್ಮ ಸಮಾಜ ಅಭಿವೃದ್ಧಿ ಸಂಘ ಅಧ್ಯಕ್ಷ ಶ್ರೀ ಮಂಜುನಾಥಾಚಾರ್ಯ, ವಿಶ್ವಕರ್ಮ ಒಕ್ಕೂಟ ಹೊನ್ನಾವರ ತಾಲೂಕು ಅಧ್ಯಕ್ಷ ಶ್ರೀ ಕೃಷ್ಣಾನಂದ ಆಚಾರ್ಯ, ದುರ್ಗಾ ಪರಮೇಶ್ವರಿ ಯುವಕ ಸಂಘ ಸಾಲೆಬೈಲು ಅಧ್ಯಕ್ಷ ಶ್ರೀ ತಿಮ್ಮಪ್ಪಯ್ಯ ಲಕ್ಷ್ಮಣ ಆಚಾರ್ಯ, ಇಡಗುಂಜಿ ಮಹಾಗಣಪತಿ ವಿಶ್ವಕರ್ಮ ಟ್ರಸ್ಟ್ ಉತ್ತರ ಕನ್ನಡ ಶ್ರೀ ಎನ್ ಮಂಜುನಾಥಾಚಾರ್ಯ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಮತ್ತು ಸಮಾಜ ಬಾಂಧವರು ಭಾರೀ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಸೀತಾರಾಮ್ ಆಚಾರ್ಯ ಇವರು ಮೂಲತಃ ಕುಂದಾಪುರ ತಾಲೂಕು ಕೋಟೇಶ್ವರ ಗ್ರಾಮದವರು. KADAMBA NEWS ಚಾನೆಲ್ ಮೂಲಕ ಸಮಾಜದ ಪ್ರತಿಯೊಂದು ಘಟನೆಯನ್ನ, ಕಾರ್ಯಕ್ರಮವನ್ನ ಬೆಳಕಿಗೆ ತರುತ್ತಾ ಸಾಮಾನ್ಯರ ಧ್ವನಿಯನ್ನ ಮುಖ್ಯವಾಹಿನಿಗೆ ಸೇರಿಸುವ ವಿಶಿಷ್ಟ ಪ್ರಯತ್ನವನ್ನು ಮಾಡಿರುವಂತಹ ಒಬ್ಬ ಅಪರೂಪದ ಸಾಧಕರು ಶ್ರೀ ಸೀತಾರಾಮ್ ಆರ್ ಆಚಾರ್ಯರವರು. ಇನ್ನೋರ್ವರು ರಾಮಕೃಷ್ಣ ಸುಬ್ರಾಯ್ ಆಚಾರ್ಯರವರು. ಹೊನ್ನಾವರ ತಾಲೂಕಿನ ಕರ್ಕಿ ಹೊರಸಾಲ ಗ್ರಾಮದಲ್ಲಿ ಜನಿಸಿದಂತಹ ಇವರು ವಿಶೇಷವಾದಂತಹ ಸಾಧನೆಯನ್ನು ಮಾಡಿದ್ದಾರೆ. ವಿಶೇಷವಾಗಿ ಮರಗೆಲಸದಲ್ಲಿ, ನೇಗಿಲು ತಯಾರಿಕೆಯಲ್ಲಿ ತಮ್ಮದೇ ಆದ ವಿಶೇಷವಾದ ಸಾಧನೆಯನ್ನು ಗಳಿಸಿದಂತವರು ಶ್ರೀಯುತ ರಾಮಕೃಷ್ಣ ಸುಬ್ರಾಯ್ ಆಚಾರ್ಯರವರು. ಈ ಸಂದರ್ಭದಲ್ಲಿ ಅವರನ್ನ ಅಭಿನಂದಿಸಲಾಗ್ತಾ ಇದೆ, ಅಭಿವಂದಿಸಲಾಗ್ತಾ ಇದೆ. ಶ್ರೀಯುತ ಶಂಕರ್ ಕೃಷ್ಣ ಆಚಾರ್ಯರವರು ಸಮಾಜದಲ್ಲಿ ಹುಟ್ಟಿ ಇವರು ತಮ್ಮ ಕೌಶಲ್ಯ, ಪರಿಶ್ರಮ ಮತ್ತು ಶ್ರಮಿಕ ಮನೋಭಾವದ ಮೂಲಕ ಸಮಾಜದ ಹೆಸರನ್ನ ಎಲ್ಲೆಡೆ ಪರಿಚಯಿಸಿದಂತಹ ಕೀರ್ತಿ ಶ್ರೀಯುತ ಶಂಕರ್ ಕೃಷ್ಣ ಆಚಾರ್ಯರವರಿಗೆ ಸಲ್ಲಿಸ್ತಾ ಇದೆ.
ವಾಸು ಕಾಳಪ್ಪ ಆಚಾರ್ಯರವರು. ಕಬ್ಬಿಣದ ಕಲೆ ಕೇವಲ ಉದ್ಯೋಗವಲ್ಲದೆ ಜನಜೀವನದ ಅಗತ್ಯಗಳನ್ನು ಪೂರೈಸುವ ಪ್ರಮುಖ ಹಾದಿಯಾಗಿದೆ. ವಿಶ್ವಕರ್ಮ ಕುಲ ಪರಂಪರೆಯ ವೈಭವವನ್ನು ಉಳಿಸಿಕೊಂಡು ಇಂದಿನ ಪೀಳಿಗೆಗೆ ಮಾದರಿಯಾಗುವಂತೆ ಮಾಡಿದಂತಹ ಶ್ರೀ ವಾಸು ಕಾಳಪ್ಪ ಆಚಾರ್ಯ ಕಾಸರಗೋಡಿಯವರನ್ನ ಅತ್ಯಂತ ಪ್ರೀತಿಯಿಂದ, ಗೌರವದಿಂದ ಈ ಸಂದರ್ಭದಲ್ಲಿ ಅಭಿನಂದಿಸಲಾಗ್ತಾ ಇದೆ. ದಯವಿಟ್ಟು ಜೋರಾಗಿ ಎಲ್ಲರೂ ಕರತಾಡದ ಮೂಲಕ ಇವರನ್ನ ಅಭಿನಂದಿಸೋಣ, ಅಭಿವಂದಿಸೋಣ.
ಇವ್ರದ್ದಾಯ್ತಾ? ಇವ್ರದ್ದು ಇವರು ಆಗಲ್ಲ, ಇವ್ರು ಬರಲಿಲ್ಲ. ಈ ಪ್ರಶಾಂತ್ ಆಚಾರ್ಯ ನೆಕ್ಸ್ಟ್.
ಮುಂದಿನ ಸನ್ಮಾನಿತರು ಶ್ರೀ ಪ್ರಶಾಂತ್ ಮಹಾದೇವ್ ಆಚಾರ್ಯ, ಕುಮಾರಿ ಸಂಗೀತಾ ರಮೇಶ್ ಆಚಾರ್ಯ ಹಾಗೆ ಶ್ರೀ ಮಂಜುನಾಥ್ ದೇವಪ್ಪ ಆಚಾರ್ಯ ಇವರನ್ನ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ.
ದೈವಶಕ್ತಿ ವಿಶ್ವಕರ್ಮ ಎಂದರೆ ವಿಶ್ವದ ವಾಸ್ತುಶಿಲ್ಪಿ. ಮಹಾಭಾರತದ ಪ್ರಕಾರ ವಿಶ್ವಕರ್ಮ ಎಂದರೆ ಸಕಲ ಕಲೆಗಳನ್ನು ಕರಗತ ಮಾಡಿಕೊಂಡ ಕಲಾದೇವತೆಯೇ ವಿಶ್ವಕರ್ಮ. ಹಲವು ಯುಗಗಳಲ್ಲಿ ದೇವಾನುದೇವತೆಗಳಿಗೆ ಸುಂದರ ನಗರಗಳನ್ನು, ಅರಮನೆಗಳನ್ನು ನಿರ್ಮಿಸಿಕೊಟ್ಟ ಕೀರ್ತಿ ವಿಶ್ವಕರ್ಮರು. ಸತ್ಯಯುಗದಲ್ಲಿ ಸ್ವರ್ಗದ ನಿರ್ಮಾಣ, ತ್ರೇತಾಯುಗದಲ್ಲಿ ಲಂಕಾಪಟ್ಟಣ, ದ್ವಾಪರದಲ್ಲಿ ಶ್ರೀಕೃಷ್ಣನ ರಾಜಧಾನಿಯಾದ ದ್ವಾರಕಾಪಟ್ಟಣವನ್ನು ನಿರ್ಮಿಸಿದವರು ವಿಶ್ವಕರ್ಮರು.
ಸೆಪ್ಟೆಂಬರ್ 17ರಂದು ಆಡಳಿತ ಸೌಧದ ಆವರಣದಲ್ಲಿ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ, ಜಲಶಕ್ತಿ ಸಚಿವಾಲಯ, ಭಾರತ ಸರ್ಕಾರ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ, ಕರ್ನಾಟಕ ಸರ್ಕಾರದ ಸಹಯೋಗದೊಂದಿಗೆ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ, ತಾಲೂಕು ಪಂಚಾಯತ್ ಕುಮಟಾ ಇವರ ವತಿಯಿಂದ ಸ್ವಚ್ಛತೆಯೇ ಸೇವೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಶಾಸಕ ದಿನಕರ್ ಶೆಟ್ಟಿಯವರ ನೇತೃತ್ವದಲ್ಲಿ ಬುಧವಾರ ಪ್ರಧಾನಿ ನರೇಂದ್ರ ಮೋದಿ ಹುಟ್ಟುಹಬ್ಬದ ನಿಮಿತ್ತ ಸ್ವಚ್ಛ ಸಂಕೀರ್ಣ ಕಾರ್ಯಕ್ರಮದ ನಿಮಿತ್ತ ಆಡಳಿತ ಸೌಧದ ಆವರಣದಲ್ಲಿ ಮಾವು, ಪಪಾಯ ಸೇರಿದಂತೆ ವಿವಿಧ ಸಸ್ಯಗಳನ್ನು ನೆಡುವ ಮೂಲಕ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆಚರಿಸಿದರು. ಅಲ್ಲದೆ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ಜನ್ಮದಿನದ ನಿಮಿತ್ತ ಸೇವಾ ಪಾಕ್ಷಿಕದ ಅಂಗವಾಗಿ ಬೆಳಿಗ್ಗೆ ನಗರದ ಮಾಸ್ತಿಕಟ್ಟೆ ಮಹಾಸತಿ ದೇವಸ್ಥಾನದಲ್ಲಿ ಪೂಜೆ ಮತ್ತು ಬಗ್ಗೋಣದಲ್ಲಿರುವ ಬ್ಲಡ್ ಬ್ಯಾಂಕ್ನಲ್ಲಿ ರಕ್ತದಾನ ಶಿಬಿರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ ಕುಮಟಾ ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್, ಸತೀಶ್ ಗೌಡ ತಹಶೀಲ್ದಾರ್ ಗ್ರೇಡ್ 2, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ RL Bhat, BEO Uday Naik, THO Ajna Nayak, Akshara Dasoha AD Vinayak Vaidya, veterinary ವೈದ್ಯಾಧಿಕಾರಿ ವಿಶ್ವನಾಥ್ ಭಟ್, ಪುರಸಭೆ ಅಧ್ಯಕ್ಷೆ ಸುಮತಿ ಭಟ್, ಉಪಾಧ್ಯಕ್ಷ ಮಹೇಶ್ ನಾಯ್ಕ್ ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ಜನ್ಮದಿನದ ನಿಮಿತ್ತ ಸೇವಾ ಪಾಕ್ಷಿಕದ ಅಂಗವಾಗಿ ಬುಧವಾರ ರಾಜ್ಯ ಬಿಜೆಪಿ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ ಅವರು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಅವರು ಕಾರ್ಯಕರ್ತರೊಂದಿಗೆ ಕಾರವಾರದ ಬ್ಲಡ್ ಬ್ಯಾಂಕ್ಗೆ ತೆರಳಿ ಬಿಜೆಪಿ ಕಾರ್ಯಕರ್ತರ ಸಮ್ಮುಖದಲ್ಲಿ ಸ್ವತಃ ತಾವೇ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಿದರು. ಅಲ್ಲದೆ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಎನ್ಎಸ್ ಹೆಗಡೆ ಸಾಥ್ ನೀಡಿದರು. ಈ ಸಂದರ್ಭದಲ್ಲಿ ನಗರ ಮತ್ತು ಗ್ರಾಮೀಣ ಮಂಡಳದ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಪ್ರಧಾನಿಗಳಾದ ಶ್ರೀ ನರೇಂದ್ರ ಮೋದಿಜಿಯವರ 75ನೇ ಹುಟ್ಟುಹಬ್ಬದ ಅಂಗವಾಗಿ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಅವರು ಪಂಡಿತ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ರೋಗಿಗಳಿಗೆ ಹಣ್ಣು, ಬ್ರೆಡ್ ವಿತರಿಸಿ 40ನೇ ರಕ್ತದಾನ ಮಾಡಿದರು. ಈ ಸಂದರ್ಭದಲ್ಲಿ ರೋಹಿತ್ ನಾಯ್ಕ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ತಾಲೂಕಿನ ಮಾಜಾಳಿಯ ಗಾಬಿತವಾಡದಲ್ಲಿ ನಡೆದ ಮನೆ ಕಳ್ಳತನದ ಪ್ರಕರಣವನ್ನು ಚಿತ್ತಾಕುಲ ಪೊಲೀಸರು ಭೇದಿಸಿ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆಗಸ್ಟ್ 7, 2025ರಂದು ಮಧ್ಯಾಹ್ನ 1ರಿಂದ ಸಂಜೆ 6 ಗಂಟೆಯ ನಡುವಿನ ಅವಧಿಯಲ್ಲಿ ಕಳ್ಳರು ಫಿರ್ಯಾದಿದಾರರ ಮನೆಯ ಮುಖ್ಯ ಬಾಗಿಲಿನ ಚಿಲಕವನ್ನು ಒಡೆದು ಒಳಗೆ ಪ್ರವೇಶಿಸಿದ್ದರು. ಬಳಿಕ ದೇವರ ಕೋಣೆಯಲ್ಲಿದ್ದ ಕಬ್ಬಿಣದ ಅಲೆಮಾರಿನ ಲಾಕರ್ ಅನ್ನು ಒಡೆದು ಅದರಲ್ಲಿ ಇಟ್ಟಿದ್ದ ಬಂಗಾರದ ಒಡವೆಗಳನ್ನು ಕಳವು ಮಾಡಿ ಪರಾರಿಯಾಗಿದ್ದರು. ಈ ಬಗ್ಗೆ ಚಿತ್ತಾಕುಲ ಪೊಲೀಸ್ ಠಾಣೆಯಲ್ಲಿ ಕಲಂ 331:3, 305 ಬಿಎನ್ಎಸ್ ಅಡಿ ಪ್ರಕರಣ ದಾಖಲಾಗಿತ್ತು. ತನಿಖೆಯ ವೇಳೆ ಆರೋಪಿಯು ರಮೇಶ್ ಮಹದೇವ್ ಮೇತಾರ್ ಎಂದು ಪತ್ತೆಯಾಯಿತು. ಆತನನ್ನು ದಸ್ತಗಿರಿ ಮಾಡಿ 4,80,000 ರೂಪಾಯಿ ಮೌಲ್ಯದ 48 ಗ್ರಾಂ ಚಿನ್ನದ ಮಾಂಗಲ್ಯ ಸರವನ್ನು ವಶಪಡಿಸಿಕೊಳ್ಳಲಾಗಿದೆ. ಆರೋಪಿಯನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ ನಂತರ ಮಾನ್ಯ ನ್ಯಾಯಾಲಯವು ನ್ಯಾಯಾಂಗ ಬಂಧನ ವಿಧಿಸಿದೆ. ಈ ಪ್ರಕರಣದ ಪತ್ತೆ ಕಾರ್ಯಾಚರಣೆ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ದೀಪನ್ ಎಂಎನ್ ಅವರ ನಿರ್ದೇಶನದಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಕೃಷ್ಣಮೂರ್ತಿ ಜಿ ಹಾಗೂ ಜಗದೀಶ್ ಎಂ, ಕಾರವಾರ ಉಪವಿಭಾಗದ ಡಿಎಸ್ಪಿ ಗಿರೀಶ್ ವಿಎಸ್ ಅವರ ಮಾರ್ಗದರ್ಶನದಲ್ಲಿ ನಡೆದಿದೆ. ತನಿಖಾಧಿಕಾರಿಯಾಗಿ ಕದ್ರಾ ವೃತ್ತದ ವೃತ್ತ ನಿರೀಕ್ಷಕ Prakash Devadiga, ASI Sunita Kadwadkar, HC Rajesh Naik, CPC Vinay Kankonkar, CPC Ajit Gurukovarkar, CPC Praveen Gavanikar, CPC Kumaresh R Lamani, HC Satish Gaonkar ಹಾಗೂ ಎಪಿಸಿ ಜಗದೀಶ್ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದರು. ಮಕ್ಕಳಿಗೆ ಆರಂಭದಿಂದಲೇ ಅವರ ಸುತ್ತಲಿನ ವಾತಾವರಣವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವ ಅಭ್ಯಾಸವನ್ನು ರೂಢಿಸಬೇಕು. ಮೊದಲು ನಮ್ಮ ಸುತ್ತಲಿನ ವಾತಾವರಣ ಸ್ವಚ್ಛವಾಗಿಡುವಲ್ಲಿ ನಾವೆಲ್ಲರೂ ಶ್ರಮಿಸಬೇಕು. ಕೇವಲ ಒಂದು ದಿನಕ್ಕೆ ಈ ಕಾರ್ಯಕ್ರಮ ಸೀಮಿತವಾಗಿರದೆ ಆಚರಣೆ ಅರ್ಥಪೂರ್ಣವಾಗಿರಬೇಕು ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ ಅಭಿಪ್ರಾಯಪಟ್ಟರು. ತಾಲೂಕಿನ ಶಿವಳ್ಳಿ ಗ್ರಾಮ ಪಂಚಾಯತ್ನ ಓಣಿಕೇರಿ ಶಾಲೆಯಲ್ಲಿ ಸ್ವಚ್ಛತಾ ಹಿ ಸೇವಾ 2025 ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೆ ನಡೆಯುವ ಸ್ವಚ್ಛತಾ ಕಾರ್ಯವು ಕೇವಲ ಸರ್ಕಾರಿ ಕಾರ್ಯಕ್ರಮವಾಗದೆ ಸಾರ್ವಜನಿಕರ ಸ್ವಯಂ ಪ್ರೇರಣೆಯಿಂದ ಪಾಲ್ಗೊಂಡು ಗ್ರಾಮದ ಅಭಿವೃದ್ಧಿ ಹಾಗೂ ಸ್ವಚ್ಛತೆ ಕಾಪಾಡಬೇಕು ಎಂದರು.
ತಾಲೂಕಿನ 32 ಗ್ರಾಮ ಪಂಚಾಯತ್ಗಳಿಗೂ ಇಂದಿನಿಂದಲೇ ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದ್ದು, ಪ್ರತಿಯೊಂದು ಸಾರ್ವಜನಿಕ ಸ್ಥಳಗಳು, ಕಚೇರಿಗಳು, ಬಸ್ ಸ್ಟ್ಯಾಂಡ್ಗಳು, ಸರ್ಕಾರಿ ಕಚೇರಿಗಳು ಹಾಗೂ ಬೀದಿಗಳನ್ನು ಸ್ವಚ್ಛಗೊಳಿಸಿ ಗಾಂಧೀಜಿ ಕನಸನ್ನು ನನಸಾಗಿಸುವ ನಿಟ್ಟಿನಲ್ಲಿ ಪ್ರಯತ್ನಿಸೋಣ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಇಒ ಚನ್ನಬಸಪ್ಪ ಹಾವಣಗಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಹಾಗೂ ಶಾಲಾ ಆಡಳಿತ ಮಂಡಳಿ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಗ್ರಾಮಸ್ಥರು ಭಾಗಿಯಾಗಿದ್ದರು. ಕೃಷಿಕರ ಪಾಲಿಗೆ ತಾಲೂಕಿನ ಯಡಹಳ್ಳಿಯಲ್ಲಿರುವ ಕಾನಗೋಡ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ಪ್ರಸಕ್ತ ಸಾಲಿನಲ್ಲಿ 42.21 ಲಕ್ಷ ರೂಪಾಯಿ ನಮನ ನಿವ್ವಳ ಲಾಭವಾಗಿದೆ ಎಂದು ಸಂಘದ ಅಧ್ಯಕ್ಷ ಜಿಆರ್ ಹೆಗಡೆ ಬೆಳ್ಳೇಕೇರಿ ತಿಳಿಸಿದ್ದಾರೆ. ಸೇವೆಯ ಆಶಯದಲ್ಲಿ ಕೆಲಸ ಮಾಡುತ್ತಿರುವ ಸಂಘಕ್ಕೆ ಲಾಭದ ಗಳಿಕೆಯಲ್ಲೂ ಸಹ ಹೆಚ್ಚಾಗಿದೆ. ರೈತ ಸದಸ್ಯರಿಗೆ ವಿವಿಧ ಉದ್ದೇಶಗಳಿಗೆ ಸಾಲ ಪೂರೈಕೆ, ರೈತರಿಗೆ ಬೇಕಾಗುವ ಕೃಷಿ ಉಪಕರಣಗಳು, ಕಿರಾಣಿ ದಿನಿಸುಗಳು, ಇತರೆ ಎಲ್ಲಾ ಪ್ರಮಾಣದ ವಸ್ತುಗಳನ್ನು ಯೋಗ್ಯವಾಗಿ ಪೂರೈಸುತ್ತಿದೆ. ಅಡಿಕೆ ಹಾಗೂ ಉಪಬೆಳೆಯ ಮಾರಾಟ ಪ್ರಾಂಗಣದ ಮೂಲಕ ರೈತ ಪರವಾಗಿ ಸಹಕಾರಿಯಾಗಿದೆ ಎಂದರು. ಸಂಘದಲ್ಲಿ 1573 ಅ ವರ್ಗ ಮತ್ತು 48 ಬ ವರ್ಗದ ಸದಸ್ಯರಿದ್ದಾರೆ. ಸಂಘದಲ್ಲಿ ಸದಸ್ಯರ ಷೇರು ಬಂಡವಾಳ 1,17,12,010 ರೂಪಾಯಿ, ಕಾಯ್ದಿಟ್ಟ ನಿಧಿ 1,17,23,342 ರೂಪಾಯಿ, ಸದಸ್ಯರ ಠೇವು 49,03,98,420 ರೂಪಾಯಿ, ಸಿಬ್ಬಂದಿಗಳ ಭವಿಷ್ಯ ನಿಧಿ ಠೇವು ರೂಪಾಯಿ 94,66,888 ರೂಪಾಯಿ ಇದೆ ಎಂದಿದ್ದಾರೆ. ಸಂಘದ ದುಡಿಯುವ ಬಂಡವಾಳವು 58,52,45,918 ರೂಪಾಯಿರಷ್ಟಿದೆ. ಸಂಘವು ಬೆಳೆ ಸಾಲ 5,74,48,260 ರೂಪಾಯಿ, ಕೃಷಿ ಮಾಧ್ಯಮಿಕ ಸಾಲ 94,10,940 ರೂಪಾಯಿ, ಕೃಷಿಯೇತರ ಸಾಲ 8,70,05,446 ರೂಪಾಯಿ ಸಾಲವನ್ನು ರೈತ ಸದಸ್ಯರಿಗೆ ನೀಡಲಾಗಿದೆ. ಸಾಲಗಳ ಮರುಪಾವತಿ ಪ್ರಮಾಣವು ಶೇಕಡಾ 86.70ರಷ್ಟಿದ್ದು, ಸಂಘವು ಇನ್ನೂ ಹೆಚ್ಚು ಅಭಿವೃದ್ಧಿಯೆಡೆಗೆ ಸಾಗುತ್ತಿದೆ ಎಂದಿದ್ದಾರೆ. ಶಿರಸಿ ತಾಲೂಕಿನ ಹೆಣ್ಣು ಮಗಳೊಬ್ಬಳು ಭಾರತೀಯ ಸೇನೆಯ ಮಿಲಿಟರಿ ಆಸ್ಪತ್ರೆಯಲ್ಲಿ ಕ್ಯಾಪ್ಟನ್ ಆಗಿ ನೇಮಕಗೊಂಡಿದ್ದಾರೆ. ಆಂಧ್ರಪ್ರದೇಶದ ಸಿಕಂದರಾಬಾದಿನ ಮಿಲಿಟರಿ ಆಸ್ಪತ್ರೆಯಲ್ಲಿ ಡಾ. ರಶ್ಮಿ ಹೆಗಡೆ ಎಂಡಿ ಇದೀಗ ಸೈನಿಕರ ನೆರವಿನ ಸೇವೆಗೆ ಕಂಕಣ ತೊಟ್ಟಿದ್ದಾರೆ. ಗದಗ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಎಂಬಿಬಿಎಸ್ ಮುಗಿಸಿ ಕಳೆದ ಜನವರಿ ತಿಂಗಳಿನಲ್ಲಿ ಕೆಎಂಸಿ ಹುಬ್ಬಳ್ಳಿಯಿಂದ ತಮ್ಮ ಎಂಡಿ ಪದವಿಯನ್ನು ಗಳಿಸಿದ್ದರು. ತಾಲೂಕಿನ ಬೊಪ್ಪನಹಳ್ಳಿಯ ರೋಹಿಣಿ ಮತ್ತು ಡಾ. ಲಕ್ಷ್ಮೀನಾರಾಯಣ ಹೆಗಡೆ, ವಿಶ್ರಾಂತ ಡೀನ್, ತೋಟಗಾರಿಕಾ ವಿಶ್ವವಿದ್ಯಾಲಯದ ಬಾಗಲಕೋಟ ಇವರ ಪುತ್ರಿಯಾಗಿದ್ದಾರೆ. ದೇಶ ಕಾಯುವ ಸೈನಿಕರ ಮತ್ತು ಅವರ ಕುಟುಂಬದವರ ವೈದ್ಯಕೀಯ ಸೇವೆಗೆ ತಮ್ಮನ್ನು ತೊಡಗಿಸಿಕೊಂಡು ಹಲವು ಯುವ ವೈದ್ಯರಿಗೆ ಮಾದರಿಯಾಗುವುದು ಉಲ್ಲೇಖನೀಯವಾಗಿದೆ.
KADAMBA NEWS 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.